ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಆಷಾಢ ಮಾಸದಲ್ಲಿ ಹಚ್ಚುವಂಥ ಒಂದು ವಿಶೇಷ ದೀಪಾರಾಧನೆ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದು ತುಂಬಾ ಮುಖ್ಯವಾದ ದೀಪ ಅಂತಲೇ ಹೇಳ್ಬೋದು. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ.
ಕೆಲವೊಬ್ಬರು ಯಥೇಚ್ಛವಾಗಿ ಮಹಾಲಕ್ಷ್ಮಿಯನ್ನು, ವಿಷ್ಣುವನ್ನು, ಶಿವನನ್ನು ಆರಾಧನೆ ಮಾಡೋದಕ್ಕೆ ಒಂದು ವಿಶೇಷವಾದ ಒಂದು ಮಾಸ ಅಂತಲೇ ಹೇಳ್ಬೋದು. ಬೇಡವಾ ಅಂತ ಕೆಲವೊಬ್ಬರು ಪ್ರಶ್ನೆ ಇರುತ್ತೆ. ಉಪ್ಪಿನ ದೀಪ ಹಚ್ಚೋ ಕಾರಣ ಇಷ್ಟೇ, ನಮ್ಮ ಆರ್ಥಿಕ ಸಂಕಷ್ಟಗಳೇನಿದೆ, ಮನೆಯಲ್ಲಿ ಕೌಟುಂಬಿಕ ಕಲಹಗಳಾಗಿರ್ಬೋದು, ಅಥವಾ ಏನೇ ಒಂದು ಸಮಸ್ಯೆ, ಒಂದು ಮಕ್ಕಳಲ್ಲಿ ವಿದ್ಯಾಭ್ಯಾಸದ ಒಂದು ತೊಂದರೆ ಆಗಿರ್ಬೋದು, ಅಥವಾ ಸತಿಪತಿಯ ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ಗೋಧೂಳಿ ಸಮಯದಲ್ಲೇ ಆರಾಧನೆ ಮಾಡಬೇಕು. ಆದ್ದರಿಂದ ಇದರಲ್ಲಿ ಉಪ್ಪಿನ ದೀಪನ ಹಚ್ಚಬೇಕಾ ಬೇಡವಾ ಅಂತ ಗೊಂದಲ ಇರುತ್ತೆ. ಈ ಉಪ್ಪಿನ ದೀಪ ಹಚ್ಚೋದ್ರಿಂದ ಏನಾದ್ರು ತೊಂದರೆ ಆಗುತ್ತಾ ಅನ್ನೋದು ಸ್ವಲ್ಪ ಜನರಿಗೆ ಕನ್ಫ್ಯೂಷನ್ ಇರುತ್ತೆ. ದೀಪನ ಹಚ್ಚಬೇಕಾ ಬೇಡವಾ ಅನ್ನೋ ಸಂಪೂರ್ಣ ಮಾಹಿತಿನ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರೋ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮೊದಲನೇದಾಗಿ ಮಾಸದಲ್ಲಿ ಉಪ್ಪಿನ ದೀಪನ ನಾವು ನಮ್ಮ ಸಂಕಲ್ಪ ಏನಿದೆ ಆ ಸಂಕಲ್ಪ ಇದ್ದರೆ ನಾವು ಒಂದು ಉಪ್ಪಿನ ದೀಪನ ಹಚ್ಚಬೇಕು. ಸುಮ್ಮನೆ ಯಾರು ಕೂಡ ಉಪ್ಪಿನ ದೀಪನ ಹಚ್ಚಬೇಡಿ. ಯಾರು ಹಚ್ತಾ ಇದ್ದಾರೆ ನಾವು ಹಚ್ಚಿ ನೋಡೋಣ ಈ ಥರ ಒಂದು ಮನಸ್ಥಿತಿ ಇಟ್ಕೊಂಡು ಹಚ್ಬೇಡಿ. ನಿಮ್ಮ ಸಂಕಲ್ಪ ಏನಿದೆ, ನಿಮ್ಮ ಕೋರಿಕೆಗಳೇನಿದೆ, ನಿಮ್ಮ ಸಂಕಷ್ಟಗಳೇನಿದೆ ಅದನ್ನು ಮಹಾಲಕ್ಷ್ಮಿ ಮುಂದೆ ನೀವು ನಿಂತ್ಕೊಂಡು ಸಂಕಲ್ಪ ಮಾಡಿ ನೋಡಿ, ನಮಗೆ ಈ ಥರ ತೊಂದರೆ ಇದೆ ಅಮ್ಮ, ಈ ಸಮಸ್ಯೆ ನಮಗೆ ಪರಿಹಾರ ಮಾಡಿಕೊಡು ಅಂತ ಮನಸ್ಸೋ ಇಚ್ಛೆಯಿಂದ ನೀವು ಬೇಡಿಕೊಂಡು ನೀವು ಈ ಉಪ್ಪಿನ ದೀಪನ ಹಚ್ಚಿದ್ದೇ ಆದರೆ ನಿಮಗೆ ವಿಶೇಷವಾದ ಒಂದು ಫಲ ಶೀಘ್ರವಾಗಿ ಸಿಗುತ್ತದೆ ಅಂತಲೇ ಹೇಳ್ಬೋದು. ಆದರೆ ಇಷ್ಟೆಲ್ಲ ಒಂದು ಆರ್ಥಿಕ ಸಂಕಷ್ಟ ಇರ್ಬೋದು, ಒಂದು ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಹಣಕಾಸಿನ ಸಮಸ್ಯೆ, ಕೌಟುಂಬಿಕ ಕಲಹ, ಮಕ್ಕಳಲ್ಲಿನ ವಿದ್ಯಾಭ್ಯಾಸದ ತೊಂದರೆ ಅಥವಾ ಆರೋಗ್ಯದ ಸಮಸ್ಯೆ, ಈ ಥರ ಯಾವುದೇ ಒಂದು ಪ್ರಾಬ್ಲಮ್ ಆಗಿರಲಿ, ಇದೆಲ್ಲದಕ್ಕೂ ಕೂಡ ಉಪ್ಪಿನ ದೀಪ ಒಂದು ಒಳ್ಳೆಯ ಪರಿಹಾರ ಅಂತಲೇ ಹೇಳ್ಕೊಬೋದು. ಆದರೆ ಈ ಉಪ್ಪಿನ ದೀಪನ ಹಚ್ಬೇಕಾ ಬೇಡವಾ? ಕೆಲವೊಬ್ರು ಹೇಳ್ತಾರೆ ಉಪ್ಪಿನ ದೀಪನ ಮನೇಲಿ ಹಚ್ಚಬಾರ್ದು, ಆರಾಧನೆನ ಮಾಡಬಾರ್ದು ಅಂತಾರೆ. ನನ್ನ ಒಂದು ಪರ್ಸ್ನಲಿ ನನ್ನ ಅನಿಸಿಕೆ ಅಂತ ಹೇಳಿದ್ರೆ, ನಿಜವಾಗ್ಲೂ ಉಪ್ಪಿನ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಯಾವುದೇ ಕಾರಣಕ್ಕೂ ಯಾವ ದೇವರ ಮುಂದೆ ನಾವು ಯಾವುದೇ ಒಂದು ದೀಪ ಹಚ್ಚಲಿ, ಅದರಿಂದ ನಮಗೆ ಒಂದು ಒಳ್ಳೆಯ ಫಲ ಸಿಗುತ್ತೆ ಹೊರತು ಒಂದು ಯಾವುದೇ ಒಂದು ದೀಪನ ಆರಾಧನೆ ಮಾಡೋದ್ರಿಂದ ಅದು ಯಾವುದೇ ಕಾರಣಕ್ಕೂ ನಮಗೆ ಕೆಟ್ಟದಾಗೋದಿಲ್ಲ, ಒಳ್ಳೆಯದೇ ಆಗುತ್ತೆ. ಯಾಕಂದರೆ ದೇವರನ್ನ ನಾವು ಮನಸ್ಫೂರ್ತಿಯಾಗಿ ನಾವು ಏನಂತ ಬೇಡ್ಕೊತೀವಿ ಅದು ಕೆಟ್ಟದಂತೂ ಆಗೋಕೆ ಬಿಡಲ್ಲ. ಅದು ಸಕ್ಸಸ್ ಆಗುತ್ತೋ ಇಲ್ವೋ, ನಾವೇನೋ ಒಂದು ಅಂದ್ಕೊಂಡಿರ್ತೀವಿ, ಅದು ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ಕೆಟ್ಟದಂತೂ ಆಗಲ್ಲ ನಮಗೆ. ಆದ್ದರಿಂದ ನಂಬಿಕೆ ಇಟ್ಟು ಉಪ್ಪಿನ ದೀಪನ ಮಾಸದಲ್ಲಿ ಹಚ್ಚಿ ತುಂಬಾ ಒಳ್ಳೆಯದು. ನಿಮ್ಗೆ ಎಷ್ಟು ವಾರ ಆಗುತ್ತೋ ಅಷ್ಟು ಶುಕ್ರವಾರ ನೀವು ಈ ಉಪ್ಪಿನ ದೀಪನ ಹಚ್ಚಿದೆ ಆಗಿದ್ರೆ ನಿಮಗೆ ಒಂದು ವಿಶೇಷವಾದ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಆದರೆ ಭಕ್ತಿಯಿಂದ ಕೆಲವೊಂದು ವಿಧಿವಿಧಾನಗಳಿದೆ ಉಪ್ಪಿನ ದೀಪ ಮಾಡಬೇಕಾದ್ರೆ, ಆ ಥರ ನೀವು ಅನುಸರಿಸಿ ನೀವು ಉಪ್ಪಿನ ದೀಪನ ಆರಾಧನೆ ಮಾಡೋದಾದರೆ ನಿಮಗೆ ನಿಜವಾಗ್ಲೂ ಒಂದು ಒಳ್ಳೆಯ ಫಲಿತಾಂಶ ತುಂಬಾ ಬೇಗನೆ ಸಿಗುತ್ತದೆ ಅಂತಲೇ ಹೇಳ್ಬೋದು.
ಈ ಉಪ್ಪಿನ ದೀಪ ಮಾಡಬೇಕಾದ್ರೆ ನೀವು ಶುಕ್ರವಾರ ನೀವು ವಿಶೇಷವಾಗಿ ಉಪ್ಪಿನ ದೀಪನ ಲಕ್ಷ್ಮಿಗೆ ದೀಪಾರಾಧನೆ ಮಾಡ್ತಾರೆ. ಆದ್ದರಿಂದ ನೀವು ಶುಕ್ರವಾರ ನೀವು ಪ್ರಾರಂಭ ಮಾಡೋದು ತುಂಬಾ ಒಳ್ಳೆಯದು. ಅದರಲ್ಲೂ ಮೊದಲನೇ ವಾರ ಯಾರು ಮಾಡ್ತಾರೆ ಅವರು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ 4:30ರಿಂದ 6 ಗಂಟೆ ಒಳಗಡೆ ಈ ದೀಪನ ಹಚ್ಚಿ ತುಂಬಾ ಒಳ್ಳೆಯದು. ನಿಮ್ಮ ಮನಸ್ಸಲ್ಲಿ ಏನಿದೆ ಕೋರಿಕೆಗಳು ಅಥವಾ ಇಷ್ಟಾರ್ಥಗಳೇನಿದೆ ಅಥವಾ ನಿಮ್ಮ ಮನೆಯಲ್ಲಿರೋ ಸಮಸ್ಯೆಗಳನ್ನ ನೀವು ಸಂಕಲ್ಪನ ಮಾಡಿಕೊಂಡು ಇಷ್ಟು ವಾರಮ್ಮ ನಾನು ನಿನಗೆ ದೀಪಾರಾಧನೆಯನ್ನು ಮಾಡ್ತೀನಿ, ಅದರ ಒಳಗಡೆ ನಮಗೆ ಒಂದು ಒಳ್ಳೆಯ ಫಲಿತಾಂಶವನ್ನು ಕೊಡು ಅಂತ ಹೇಳ್ಕೊಂಡು ನೀವು ಬೇಡ್ಕೊಂಡು ಈ ದೀಪನ ಹಚ್ಚಿ. ಮತ್ತು ಸಾಯಂಕಾಲನೂ ನೀವು ಗೋಧೂಳಿ ಸಮಯದಲ್ಲೂ ಕೂಡ ಈ ಉಪ್ಪಿನ ದೀಪನ ನೀವು ಆರಾಧನೆ ಮಾಡಬೇಕಾಗುತ್ತೆ. ಮಾರನೇ ದಿನ ಅಂದರೆ ನೀವು ಶುಕ್ರವಾರ ಮಾಡ್ತೀರಲ್ವ, ಶನಿವಾರ ಇದನ್ನು ದೀಪನ ನೀವು ವಿಸರ್ಜನೆ ಮಾಡಬೇಕಾಗುತ್ತೆ. ಅಂದರೆ ಈ ಉಪ್ಪು ತೆಗೆದು ನೀವು ಒಂದು ಹರಿಯ ನೀರಿಗೆ ಬಿಡಬೇಕಾಗುತ್ತೆ. ಇಲ್ಲ ಅಂದರೆ ನೀವು ಯಾವ್ದಾರ ಒಂದು ಹಸಿರು ಗಿಡಕ್ಕೆ ತಗೊಂಡೋಗಿ ಉಪ್ಪನ್ನ ಹಾಕ್ಬೋದು. ಮಾಮೂಲಿ ನೀವು ನೆಕ್ಸ್ಟ್ ಶುಕ್ರವಾರ ಮಾಡಬೇಕಾದ್ರೆ
ಇದೇ ರೀತಿಯಾಗಿ ನೀವು ದೀಪವನ್ನು ಹಚ್ಚ ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ. ಅಂದರೆ ಇದನ್ನು ಹಚ್ಚುವಂಥ ಸಮಯ ಬ್ರಾಹ್ಮಿ ಮುಹೂರ್ತ ಮತ್ತು ಗೋಧೂಳಿ ಸಮಯದಲ್ಲಿ ಹಚ್ಚಬೇಕು. ಹಚ್ಚುವಂಥ ದಿಕ್ಕು ಯಾವುದಂತಂದರೆ ಇದನ್ನು ಲಕ್ಷ್ಮಿಯ ಮುಖವನ್ನು ನೋಡೋ ರೀತಿಲಿ ದೀಪವನ್ನು ಹಚ್ಚಬೇಕು. ಇಲ್ಲಾಂದರೆ ಪೂರ್ವಾಭಿಮುಖವಾಗಿ, ಇಲ್ಲ ಅಂತಂದರೆ ಇದನ್ನು ಉತ್ತರಾಭಿಮುಖವಾಗಿ ಕೂಡ ಈ ದೀಪವನ್ನು ಆರಾಧನೆಯನ್ನು ಮಾಡ್ಬೋದು ಸ್ನೇಹಿತರೆ. ಆಷಾಢ ಮಾಸದಲ್ಲಿ ಈ ದೀಪವನ್ನು ಹಚ್ಚೋದ್ರಿಂದ ಹಣ, ಐಶ್ವರ್ಯ, ಅಭಿವೃದ್ಧಿ, ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸ್ತಾ ಬರುತ್ತೆ ಸ್ನೇಹಿತರೆ. ನೀವು ಹತ್ತ ಬನ್ನಿ, ಒಂದು 4 ವಾರ 5 ವಾರ ಅಂದರೆ ಆಷಾಢ ಮಾಸದಲ್ಲಿ ಎಷ್ಟು ಶುಕ್ರವಾರ ಬರುತ್ತೋ ಅಮಾವಾಸ್ಯೆ ಹುಣ್ಣಿಮೆ ಏನಾರು ಸಿಕ್ಕಿದ್ರೆ ಅದರಲ್ಲೂ ಕೂಡ ಈ ಒಂದು ದೀಪವನ್ನು ಹಚ್ಚಿ ತುಂಬಾ ಒಳ್ಳೆಯದಾಗುತ್ತೆ. ಆಷಾಢ ಮಾಸದ ಬಗ್ಗೆ ತಿಳಿಸ್ಕೊಡೋದಕ್ಕೆ ತುಂಬಾ ವಿಚಾರಗಳಿವೆ, ತುಂಬಾ ಪೂಜೆ ವ್ರತಗಳ ಒಂದು ವಿಚಾರಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಒಂದು ಆಷಾಢ ಮಾಸದಲ್ಲಿ ಹಚ್ಚುವಂಥ ಒಂದು ಉಪ್ಪಿನ ದೀಪದ ಬಗ್ಗೆ ನಿಮಗೆ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. Thank you.